ಎಸ್, ಅದೇ ರೀತಿ ನಮಗೆ ಯಂಗ್ ಅಂಡ್ ಎನರ್ಜೆಟಿಕ್ ಬಾಯ್ಸ್ ಮತ್ತೆ ಸಿಕ್ಕಿದ್ದಾರೆ, ಫಸ್ಟ್ ಪಿ ಯು ವಿದ್ಯಾರ್ಥಿಗಳು. ಹಾಯ್.
ಹಾಯ್.
ನಿಮ್ಮ ಹೆಸರು?
ದುಷ್ಯಂತ್.
ಓಕೆ, ರೈನಾಥಾನ್ ಬಗ್ಗೆ, Rainathon two K twenty five ಬಗ್ಗೆ ದುಷ್ಯಂತ್ ಅವರು ಕೇಳ್ಪಟ್ಟಿದ್ದೀರಾ?
ಹಾ, ಕೇಳಿ.
ಏ- ಇದ್ರ ಬಗ್ಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ? ಈ ಒಂದು ವಿಶೇಷವಾಗಿ ಮ್ಯಾರಥಾನ್ ಬಗ್ಗೆ ಉಜಿರೆಯಲ್ಲಿ ಆಗ್ತಾ ಇದೆ, ಇದ್ರ ಬಗ್ಗೆ ಏನ್ ಹೇಳಿಕ್ಕೆ ಇಷ್ಟ?
ಇದು ರೈನಾಥಾನ್ ಫಸ್ಟ್ ಟೈಮ್ ಉಜಿರೆಯಲ್ಲಿ ನಡೀತಿರೋದು. ಇದು ಡ್ರಗ್ಸ್ ಫ್ರೀ ಇಂಡಿಯಾ ಅಂತ ಮಾಡೋದಕ್ಕೋಸ್ಕರ, ಡ್ರಗ್ಸ್ ಇಂದ ತುಂಬಾ ಜನ ಅಡಿಕ್ಟ್ ಆಗಿ ಫ್ಯಾಮಿಲಿಯಿಂದ ಡಿಸ್ಟರ್ಬೆನ್ಸ್ ಆಗಿರೋದಿದೆ, ಫ್ಯಾಮಿಲಿಯವ್ರು ಅದರಿಂದ ಡಿಸ್ಟರ್ಬೆನ್ಸ್ ಆಗ್ತಾರೆ. ಸೊ ಅದಕ್ಕೋಸ್ಕರ ಇದು ರೈನಾಥಾನ್ ಫೈವ್ ಕಿಲೋಮೀಟರ್ಸ್ ಮಳೆಯಿಂದ ಓಡ್ತಾರೆ, ಮಳೇಲಿ ಓಡ್ತಾರೆ. ಇದಕ್ಕೆ ಯಂಗ್ ಅಂಡ್ ಎನರ್ಜಿ ಆಗಿರೋ ನಾವು ಓಡ್ತಿದೀವಿ. ಸೊ ಅದಕ್ಕೆ ಆಡಿಯನ್ಸ್ ನೀವು ಕೂಡ ಸಪೋರ್ಟ್ ಮಾಡಬೇಕು. ಇದರಿಂದ ನಮ್ಮ drugs free India drugs free ಆಗ್ಬೋದು. ಅಂದ್ರೆ ಮತ್ತೆ ಫ್ಯಾಮಿಲಿಗೆ ಡಿಸ್ಟರ್ಬೆನ್ಸ್ ಆಗಲ್ಲ. ನಾವು ಡ್ರಗ್ಸಿಗೆ ಅಡಿಕ್ಟ್ ಆದ್ರೆ ನಾವು ಮಾತ್ರ ಡಿಸ್ಟರ್ಬ್, ನಾವು ಮಾತ್ರ ಸಫರ್ ಆಗಲ್ಲ, ನಮ್ಮ ಫ್ಯಾಮಿಲಿಯವರು ಸಫರ್ ಆಗ್ತಾರೆ. ಅದರಿಂದ ನಾವು ಸಫರ್ ಆದ್ರೆ ನಮ್ಮ ಫ್ಯಾಮಿಲಿಯವರು ಡಿಸ್ಟರ್ಬ್ ಆಗ್ಬೇಕಾಗುತ್ತೆ. ಇಲ್ಲಿಂದ ಅಲ್ಲಿವರೆಗೂ ಇದು ನಮಗೊಂದು ಗೋಲ್ ರೀಚ್ ಆಗೋವರೆಗೂ ಬೆಳೆಸ್ಕೊಂಡ್ಬಂದು ಲಾಸ್ಟ್ ನಾವು ಡ್ರಗ್ಸ್ ಫ್ರೀ ಇದು ಸಫರ್ ಡ್ರಗ್ಸಿಗೆ ಅಡಿಕ್ಟ್ ಆದ್ರೆ ನಮ್ಮ ಫ್ಯಾಮಿಲಿಯವ್ರು ಸಫರ್ ಆಗ್ತಾರೆ. ಸೊ ಅದಕ್ಕೆ ಅದರಿಂದ ಮುಕ್ತಿ ಆಗ್ಬೇಕು ಅಂತೇಳಿ ಐದು ಕಿಲೋಮೀಟ್ರು ಮ್ಯಾರಥಾನ್ ರನ್ ಮಾಡಿಸ್ತಿರೋದ್ರ ಮಳೇಲಿ ಇದನ್ನ ನಡೆಸೋದು. ಇದಕ್ಕೆ ನಾವು ಕಾಲೇಜ್ ಸ್ಟೂಡೆಂಟ್ಸ್ ಆಗಿ ನಾವು ಸಪೋರ್ಟ್ ಮಾಡ್ತಿದ್ದೀವಿ. ಸೊ ಆಡಿಯನ್ಸ್ ನೀವು ಸಪೋರ್ಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.